Basangouda Patil Yatnal ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ದು ಏಕೆ? ನಂಬಿಕೆಗೆ ಅರ್ಹರಲ್ಲದವರ ಮಾತು ಕೇಳಿ ಮನೆಯಾಳು ಮಾಡಿಕೊಂಡ್ರ ಯತ್ನಾಳ್. ಎರಡನೇ ಬಾರಿ ನೋಟಿಸ್ ಕೊಟ್ಟಾಗ ಆ ವ್ಯಕ್ತಿ ಬಗ್ಗೆ ಹುಷಾರಾಗಿರಬೇಕಿತ್ತು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಜೆಪಿಯಿಂದ Basangouda Patil Yatnal ಅವರ ಉಚ್ಚಾಟನೆಯಾಗಿದೆ. ಆರು ವರ್ಷಗಳ ಕಾಲ ಅವರನ್ನು ಪಕ್ಷದಿಂದ ಹೊರಹಾಕಲಾಗಿದೆ. ಇದಕ್ಕೆ ಯತ್ನಾಳ್ ಅವರ ಸ್ವಯಂಕೃತ ಅಪರಾಧಗಳು ಕೂಡ ಕಾರಣ, ಆದರೆ ಜಾಸ್ತಿ ಕಾರಣ ಬೇರೆಯವರು. ಹಾಗಾಗಿಯೇ ಯಾರ್ದೋ ಮಾತು ಕೇಳಿ ಮನೆ ಹಾಳು ಮಾಡಿಕೊಂಡ ಯತ್ನಾಳ್ ಎನ್ನುವಂಥ ಈ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೂ ಮೊದಲು ನಿಮಗೆ ಒಂದು ಮನವಿ ಮಾಡ್ತಿದ್ದೀನಿ, ಇನ್ನೂ ಕೂಡ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ನಾನು ಇಂಟ್ರಡಕ್ಷನ್ ಕೊಟ್ಟಾಗ ಬಹುಶಃ ನಿಮ್ಮೆಲ್ಲರಿಗೂ ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹೆಸರು ನೆನಪಾಗಿರುತ್ತೆ ಅಥವಾ ಆ ಹೆಸರು ಫ್ಲಾಶ್ ಆಗಿರುತ್ತೆ. ಆದರೆ ಬಿ ಎಲ್ ಸಂತೋಷ್ ಒಬ್ಬರೇ ಕಾರಣ ಅಲ್ಲ Basangouda Patil Yatnal ಉಚ್ಚಾಟನೆ ಆಗಲಿಕ್ಕೆ. ಒಂದು, ನಾನು ಆಗಲೇ ಹೇಳಿದಂತೆ ಸ್ವತಃ ಯತ್ನಾಳ್ ಕಾರಣ, ಅವರ ಹಲವಾರು ತಪ್ಪುಗಳು ಇದಕ್ಕೆ ಕಾರಣ ಆಗಿದೆ. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮತ್ತು ಸಹಜವಾಗಿ ಎಲ್ಲರ ನಿರೀಕ್ಷೆಯಂತೆ vijendra ಬಣ, ಯಡಿಯೂರಪ್ಪ ಬಣ ಎಲ್ಲವೂ ಕೂಡ ಕಾರಣ ಆಗಿದ್ದಾವೆ. ಈಗ ಯಾರ್ಯಾರು ಯಾವ್ಯಾವ ರೀತಿ ಕಾರಣ ಅಂತ ಹೇಳ್ತೀನಿ. ಮೊದಲನೇದಾಗಿ ಬಿ ಎಲ್ ಸಂತೋಷ್ ಬಗ್ಗೆ. ಬಿ ಎಲ್ ಸಂತೋಷ್ ಅವರ ಮಾತನ್ನು ಕೇಳಿಕೊಂಡೇ Basangouda Patil Yatnal ಅವರು ಬಂಡಾಯದ ಬಾವುಟವನ್ನು ಇಟ್ಕೊಂಡು ಓಡಾಡ್ತಿದ್ದಿದ್ದು. ಇಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಮುಖ್ಯ ಅಂದಿನ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಮತ್ತು ಅವ್ರ ಮಗನ ಬಗ್ಗೆ ನಿರಂತರವಾಗಿ ವಿರೋಧ ಮಾಡ್ಕೊಂಡು ಬರ್ತಿದ್ದಿದ್ದು, ವಾಗ್ದಾಳಿ ಮಾಡ್ಕೊಂಡು ಬರ್ತಿದ್ದಿದ್ದು, ಮತ್ತು ಗುರುತರವಾದಂಥ ಆರೋಪ ಮಾಡ್ತಿದ್ದಿದ್ದು. ಆಗಲೇ ಒಂದು ನೋಟಿಸ್ ಕೊಟ್ಟಿದ್ರು ಯತ್ನಾಳ್ ಅವ್ರಿಗೆ. ಅದು ಏನೋ ನೀನು ಸತ್ತಂಗೆ ಮಾಡು, ನಾವು ಹತ್ತಂಗೆ ಮಾಡ್ತೀವಿ ಅನ್ನೋ ರೀತಿ ಇತ್ತು. ಅದರಿಂದ ಏನೂ ಆಗಿರಲಿಲ್ಲ. ಬಿ ಜೆ ಪಿ ಸೋಲ್ತು, ಕಾಂಗ್ರೆಸ್ ಸರ್ಕಾರ ಬಂತು, ಬಿ ಜೆ ಪಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತು. ಆದರೆ ಪರಿಸ್ಥಿತಿ ಏನೂ ಬದಲಾಗಲಿಲ್ಲ. ಯತ್ನಾಳ್ ನಿರಂತರವಾಗಿ ಯಡಿಯೂರಪ್ಪ ಅವ್ರ ಮಗ vijendra ಮೇಲೆ ದಾಳಿ ಮಾಡ್ಕೊತಾನೇ ಬಂದರು. ಕಡೆಗಿದು ವಿಪರೀತ ಆಗೋಯ್ತು. ಬಿ ಜೆ ಪಿ ಬಡಿದಾಟಕ್ಕೆ ಜನ ರೋಸತ್ತೋದ್ರು, ಹೈಕಮಾಂಡ್ ರೋಸತ್ತೋಯ್ತು. ಇದರಿಂದಾಗಿ ಯತ್ನಾಳ್ ಅವ್ರಿಗೆ ಎರಡನೇ ನೋಟಿಸ್ ಕೊಟ್ಟರು. ಅಷ್ಟು ದಿನ ಯತ್ನಾಳ್ ಅವ್ರಿಗೆ ಕುಮ್ಮಕ್ಕು ಕೊಟ್ಟಿದ್ದಂತಹ ಬಿ ಎಲ್ ಸಂತೋಷ್ ಯತ್ನಾಳ್ಗೆ ಎರಡನೇ ನೋಟಿಸ್ ಬಂದಾಗ ಏನೂ ಸಹಾಯ ಮಾಡಿಲ್ಲ. ನನ್ನ ದೆಹಲಿಯ ಮೂಲಗಳ ಪ್ರಕಾರ ಏನೇನೂ ಸಹಾಯ ಮಾಡಿಲ್ಲ.
ಆಗಲೇ ಸ್ವಲ್ಪ yatnal ಗಲಿಬಿಲಿ ಆಗಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಆದರೆ yatnal ಆಗಲೇ ಹುಷಾರಾಗಬೇಕಾಗಿತ್ತು, ಅಲರ್ಟ್ ಆಗಬೇಕಾಗಿತ್ತು, ಟೆಕ್ನಿಕಲಿ ಸರಿ ರೀತಿಯಲ್ಲಿ ನೋಡ್ಕೊಳ್ಬೇಕಿತ್ತು. ಸಂತೋಷ್ ಸಪೋರ್ಟ್ ಮಾಡಿಲ್ಲ ಅಂದಾಗ ರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಯಾರು ನನಗೆ ಸಪೋರ್ಟ್ ಮಾಡ್ತಾರೆ, ಅಮಿತ್ ಶಾನ, ಮೋದಿನ, ನಡ್ಡನ ಅನ್ನೋದನ್ನು ನೋಡ್ಕೊಳ್ಬೇಕಿತ್ತು. ಅವರಿಗೆ ವಿಷಯದ ಮನವರಿಕೆ ಮಾಡಿಕೊಡ್ಬೇಕಿತ್ತು, ಅವರ ಬೆಂಬಲವನ್ನು ಪಡ್ಕೊಳ್ಬೇಕಿತ್ತು, ಮುಂದುವರಿಬೇಕಿತ್ತು. ಆದರೆ ಹುಂಬ yatnal ಇದು ಯಾವುದನ್ನು ಮಾಡಿಲ್ಲ. ಎಗೇನ್ ತಮ್ಮ ಈ ವಾಗ್ಬಾಣಗಳನ್ನು, ವಾಗ್ಝರಿಯನ್ನು ಮುಂದುವರಿಸಿದರು. ಅದು ಈ ಪರಿಸ್ಥಿತಿಗೆ ಬಂದು ನಿಂತಿದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಬಿ ಎಲ್ ಸಂತೋಷ್ ನಂಬಿದವ್ರಿಗೆ ಯಾವ್ಯಾವ ರೀತಿ ಕೈ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ yatnal ಗಮನಿಸಬೇಕಿತ್ತು. For example, C T Ravi ಅವ್ರಿಗೆ, ಸಿ ಟಿ ರವಿ ರಾಜ್ಯದಲ್ಲಿ ಸಚಿವರಾಗಿದ್ದರು. ಅವರಿಂದ ರಾಜೀನಾಮೆ ಕೊಡಿಸಿ ಅವರನ್ನು ಬಿ ಜೆ ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದರು ಬಿ ಎಲ್ ಸಂತೋಷ್. ಆಮೇಲೆ ತಮಿಳುನಾಡು, ಮಹಾರಾಷ್ಟ್ರ ಉಸ್ತುವಾರಿ ಕೊಟ್ಟರು. ಅಲ್ಲೆಲ್ಲ ಸಿ ಟಿ ರವಿ ಫೇಲ್ ಆದರು. ಅದು actually C T Ravi fail ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ಕೆಲಸಕ್ಕೆ ಯಾರನ್ನು ನೇಮಿಸಬೇಕು ಅಂತನ್ನೋದರಲ್ಲಿ ಸಂತೋಷ್ ತೆಗೆದುಕೊಂಡಂಥ ನಿರ್ಧಾರದ ವೈಫಲ್ಯ ಅದು. ಅದಾದಮೇಲೆ ಚುನಾವಣೆ ಬೇರೆ ಸೋತ್ಬಿಟ್ರು ಸಿ ಟಿ ರವಿ. ಆಗೇನು ಮಾಡಿದ್ರು ಬಿ ಎಲ್ ಸಂತೋಷ್? ಕೈ ಬಿಟ್ಬಿಟ್ರು ಕಡೆಗೆ. ಕಾ ಸ ಸಿ ಟಿ ರವಿ ಕಾಡಿ ಬೇಡಿದ್ದ ಕಾರಣಕ್ಕೋಸ್ಕರ ಕಡೆಗೆ ವಿಧಾನ ಪರಿಷತ್ ಮೆಂಬರ್ ಮಾಡಿದರು. ಆ್ಯಕ್ಚುಲಿ ಸಿ ಟಿ ರವಿ ಕನಸಿದ್ದು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆಗಬೇಕು ಅಂತ. ಇರಲಿ ಬಿಡಿ, ಅವರು ಏನೋ ಕನಸು ಕಾಣ್ತಾರೆ, ಅಷ್ಟನ್ನೆಲ್ಲ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಈಗ ಇನ್ನೊಂದು ಉದಾಹರಣೆ, ಮಾಜಿ ಸಂಸದ ಮತ್ತು ಮಾಜಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೂ ಕೂಡ ಸಂತೋಷ್ ಇದೇ ರೀತಿ ಮಾಡಿದರು. ಅಫ್ಕೋರ್ಸ್ ನಳಿನ್ ಕುಮಾರ್ ಕಟೀಲ್ ಏನು ಭಾಳ ಸಾಮರ್ಥ್ಯ ಇದ್ದ ವ್ಯಕ್ತಿ ಅಲ್ಲ, ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ಬೇಕಾಗಿರಲಿಲ್ಲ, ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಅವ್ರನ್ನ ತೆಗೆದುಕೊಂಡು ಹೋಗುವಂಥ ಮೆಟೀರಿಯಲ್ ಕೂಡ ಅದಾಗಿರಲಿಲ್ಲ. ಆದರೆ ಟಿಕೆಟ್ ಕೊಡ್ಬೋದಾಗಿತ್ತು, ಟಿಕೆಟನ್ನು ಕೂಡ ಕೊಡಲಿಲ್ಲ. ನಾನು ಹೇಳ್ತಿರೋದು ಅವ್ರು ಸಮರ್ಥರ, ಅವ್ರು ಸರಿ ಇದ್ರ, ಸಂಸದರಾಗಿ ಅವರೇನು ಯಶಸ್ವಿಯಾಗಿದ್ರ ಅನ್ನೋದು ಬೇರೆ ವಿಷಯ. ಆದರೆ ಅವರು ಸಂತೋಷನ ನಂಬ್ಕೊಂಡಿದ್ರು, ಸಂತೋಷ್ ಕೈ ಕೊಟ್ಟರು, ನಡು ನೀರಿನಲ್ಲಿ ಕೈ ಕೊಟ್ಟರು. ಅದ್ರ ಬಗ್ಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ಸಿ ಟಿ ರವಿ ವಿಷಯದಲ್ಲೂ ಹಂಗೆ ಆಯಿತು, ನಳಿನ್ ಕುಮಾರ್ ಕಟೀಲ್ ವಿಷಯದಲ್ಲೂ ಹಾಗೆ ಆಯಿತು. ಇದು ಸಂತೋಷ್ ಕಾರ್ಯವೈಖರಿಗೆ ಇರುವಂತಹ ಉದಾಹರಣೆಗಳು. ಬಿ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ರೆ ಈ ಥರದ ಇನ್ನೂ ಹಲವಾರು ಉದಾಹರಣೆಗಳು ಸಿಗ್ತವೆ ನಿಮಗೆ.
ಇದನ್ನು yatnal ಉದಾಹರಣೆಯಾಗಿ ತೆಗೆದುಕೊಳ್ಬೇಕಿತ್ತು, ಇದರಿಂದ ಪಾಠವನ್ನು ಕಲಿಬೇಕಾಗಿತ್ತು. ಸಂತೋಷ್ ಅವರನ್ನು ಎಷ್ಟು ನಂಬಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡಬೇಕಿತ್ತು. ಬ್ಲೈಂಡಾಗಿ ನಂಬಿದರು, ಇವತ್ತು ಮನೆ ಹಾಳು ಮಾಡ್ಕೊಂಡಿದ್ದಾರೆ. ನಾನು ಪರ್ಪ ಪರ್ಪಸ್ಫುಲಿ ಮನೆ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀನಿ. ಯಾಕೆಂದರೆ yatnal ಇದು ಫಸ್ಟ್ ಟೈಮ್ ಅಲ್ಲ ಬಿ ಜೆ ಪಿಯಿಂದ ಉಚ್ಚಾಟನೆ ಆಗ್ತಿರೋದು, ಮೂರನೇ ಸಲ. ಹಿಂದೆ ಬಿ ಜೆ ಪಿಗೆ ಅವರು ಮತ್ತೆ ಮರಳಬೇಕು ಅಂತಂದಾಗ, ವಾಪಸ್ ಬರಬೇಕು ಅಂತ ಅಂದ್ಕೊಂಡಾಗ ಭಾಳ ಕಷ್ಟಪಟ್ಟಿದ್ರು. ನಾನಾಗ ದೆಹಲಿನಲ್ಲಿದ್ದೆ, ಕಣ್ಣಾರೆ ನೋಡಿದ್ದೀನಿ. ಬಂದು ಹೈಕಮಾಂಡ್ ನಾಯಕರ ಭೇಟಿಗೋಸ್ಕರ ವಾರಾನ್ಗಟ್ಟಲೆ ಕಾಯ್ಕೊಂಡು ಕೂತಿದ್ರು. ಮೊದಲು ಮೊದಲು ನನಗೆ ಸಿಗ್ತಾಯಿದ್ರು, ಆಮೇಲೆ ಸಿಗ್ತಿರ್ಲಿಲ್ಲ. ಯಾಕೆ ಸಿಗ್ತಿರ್ಲಿಲ್ಲ ಅಂದರೆ ಅವ್ರಿಗೆ ಹೈಕಮಾಂಡ್ ನಾಯಕರು ಸಿಗ್ತಿರ್ಲಿಲ್ಲ. ನಾವು ಹೋದರೆ ಸಹಜವಾಗಿ ಅದನ್ನೇ ತಾನೇ ಕೇಳ್ತೀನಿ, ಆ ಕಾರಣಕ್ಕೋಸ್ಕರ ನನಗೆ ಇವ್ರು ಸಿಗ್ತಿರ್ಲಿಲ್ಲ. ಏನೋ ನೆಪ ಹೇಳಿ ತಪ್ಪಿಸ್ಕೊಳ್ತಾಯಿದ್ರು, ಫೋನ್ ಪಿಕ್ ಮಾಡ್ತಿರ್ಲಿಲ್ಲ, ಈ ರೀತಿ ಮಾಡ್ತಿದ್ರು. ಬಟ್ ಅದರ ಮೂಲ ಹುಡ್ಕೊಂಡಿದ್ರೆ ಗೊತ್ತಾಗ್ತಾ ಇತ್ತು ಅವ್ರಿಗೆ ಹೈಕಮಾಂಡ್ ನಾಯಕರ ಸಮಯ ಸಿಗ್ತಾ ಇರಲಿಲ್ಲ ಅಂತ. ಆಗ ಅವ್ರಿಗೆ ವಿರೋಧ ಮಾಡ್ತಿದ್ದ ಯಾರು ಅಂತಂದರೆ ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್ ಮತ್ತಿತರರು. ನಾನು ಯಾಕೆ ಈ ವಿಷಯ ಹೇಳಿದೆ ಅಂತಂದರೆ, ಈಗ ಸಂತೋಷ್, ಇಷ್ಟೊತ್ತು ಸಂತೋಷ್ ವಿಷಯ ಹೇಳಿದೆ ಅಲ್ಲ, ನೆಕ್ಸ್ಟು yatnal ಅವರಿಗೆ ನಂಬಿಸಿ ಕೈಕೊಟ್ಟಂಥ ವ್ಯಕ್ತಿಗಳ ಪೈಕಿ ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಕೂಡ ಇದ್ದಾರೆ. ಜಗದೀಶ್ ಶೆಟ್ಟರ್ ಪಾತ್ರ ಅಷ್ಟೇನಿಲ್ಲ ಆ್ಯಕ್ಚುಲಿ. ಪ್ರಹ್ಲಾದ್ ಜೋಶಿ ಮತ್ತು ಬಸವರಾಜ ಬೊಮ್ಮಾಯಿ ಪಾತ್ರ ಬಹಳ ಬಹಳ ಇದೆ. ಮೊದಲನೇದಾಗಿ ಪ್ರಹ್ಲಾದ್ ಜೋಶಿ. yatnal ಯಡಿಯೂರಪ್ಪ ಮತ್ತು vijendra ವಿರುದ್ಧ ತೊಡೆತಟ್ಟಲಿಕ್ಕೆ, ಬಂಡಾಯವನ್ನು ಸಾರಲಿಕ್ಕೆ, ಸಮರ ಸಾರಲಿಕ್ಕೆ ಕಾರಣ ಅದರಲ್ಲಿ ಸಂತೋಷ್ ಎಷ್ಟು ಪಾತ್ರನೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಪ್ರಹ್ಲಾದ್ ಜೋಶಿ ಕಾರಣ. ಮೊದಲು yatnal ಬಿ ಜೆ ಪಿ ಬರುವಾಗ ವಿರೋಧ ಮಾಡಿದರು, ಬಂದ ಮೇಲೆ ಯಡಿಯೂರಪ್ಪ ವಿರುದ್ಧ ಅವ್ರನ್ನ ಎತ್ಕಟ್ಟಿದ್ರು. ಅದರಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಮಾತು ಭಾಳ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವ್ರ ವಿರುದ್ಧ ಎತ್ಕಟ್ಟಿದ್ದು ಪ್ರಹ್ಲಾದ್ ಜೋಶಿ. ಹಾಗೆ ಎತ್ಕಟ್ಟಿದ್ರು, ಅದನ್ನು ಮುಂದುವರಿಸಿದ್ರು. ಬಟ್ ಈಗ ಸೇಫ್ ಗಾರ್ಡ್ ಮಾಡಲಿಲ್ಲ, ಪರ್ಟಿಕ್ಯುಲರ್ಲಿ ಎರಡನೇ ನೋಟಿಸ್ ಕೊಟ್ಟ ಮೇಲೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅಂತರ ಕಾಯ್ಕೊಂಡ್ಬಿಟ್ರು. ಹೆಚ್ಚು ಕಡಿಮೆ ಇದೇ ರೀತಿ ಮಾಡಿದಂಥವರು ಬಸವ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು. ಯಡಿಯೂರಪ್ಪ ವಿರುದ್ಧ ತಾನೇನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ವೋ ಅದನ್ನು Basangouda Patil Yatnal ಕಡೆಯಿಂದ ಮಾತಾಡಿಸಿದ್ರು. ಯಾವ್ಯಾವ ಪರಿಸ್ಥಿತಿಯಲ್ಲಿ ಅವ್ರನ್ನ ಡಿಸ್ಟಬಲೈಸ್ ಮಾಡಲಿಕ್ಕೆ yatnal ಅವರನ್ನು ಬಳಸ್ಕೋಬೋದಿತ್ತು ಹಾಗೆ ಬಳಸ್ಕೊಂಡ್ರು, ಕಡೆಗೆ ಕೈ ಕೊಟ್ಟರು. ಅಂದರೆ yatnal ಯತ್ನಾಳ್ಗೆ ಸಹಾಯ ಮಾಡುವಷ್ಟು ಶಕ್ತಿ ಈಗ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ ಇದೆಯೋ ಇಲ್ವೋ ಸೆಕೆಂಡರಿ, ಆದರೆ ನೈತಿಕವಾಗಿ ಆದರೂ ಕೂಡ ಅವ್ರ ಜೊತೆಗೆ ಇರ್ಬೋದಿತ್ತು. ನಾನು ನಿನ್ನ ಜೊತೆಗೆ ಇದ್ದೀನಪ್ಪ ಅನ್ನುವಂತಹ ಒಂದು ಆ ಸಂದೇಶವನ್ನು ಕೊಡ್ಬೋದಿತ್ತು, ಮಾತನ್ನು ಹೇಳ್ಬೋದಿತ್ತು, ಸಂತೈಸ್ಬೋದಿತ್ತು. ಅದನ್ನೂ ಕೂಡ ಮಾಡಿಲ್ಲ ಬಸವರಾಜ ಬೊಮ್ಮಾಯಿ ಅನ್ನುವಂಥ ಮಾಹಿತಿಗಳು ಇವೆ.
ಸೊ ಅದರಿಂದಾಗಿ ಇವ್ yatnal ಇವರೆಲ್ಲರನ್ನ ನಂಬಿದರು. ಬಿ ಎಲ್ ಸಂತೋಷನ್ನು, ಪ್ರಹ್ಲಾದ್ ಜೋಶಿಯವರನ್ನು, ಬಸವರಾಜ ಬೊಮ್ಮಾಯಿಯವರನ್ನು, ಜಗದೀಶ್ ಶೆಟ್ಟರ್ನೇನು ಅಷ್ಟು ನಂಬಿರಲಿಲ್ಲ ಆ್ಯಕ್ಚುಲಿ. ಸೊ ಆದರೆ ಇವರೆಲ್ಲರೂ ಕೂಡ ಕೈ ಕೊಟ್ಟರು. ಪರ್ಟಿಕ್ಯುಲರ್ಲಿ ಎರಡನೇ ನೋಟಿಸ್ ಬಂದಾಗ ಕೈ ಕೊಟ್ಟರು. ಮೂರನೇ ನೋಟಿಸ್ ಇರಲಿ, ಅಷ್ಟೊತ್ತಿಗೆ ಇವ್ರನ್ನ ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಸೊ ಅದಕ್ಕೆ ನಾನು ಈ ವಿಡಿಯೋವನ್ನು ಯಾರ್ದೋ ಮಾತು ಕೇಳಿ ಮನೆ ಹಾಳು ಮಾಡಿಕೊಂಡ yatnal ಅನ್ನುವಂತಹ ಟೈಟಲ್ನಲ್ಲಿ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ.